ಸ್ವಾಮ ಬಿಲ್ ಹೋದಲ್ಲಿಪ್ಪ ಇವ.
ಏನ್ ಬರೀ ಲೇಟ ಮಾಡ್ತಾನಪ್ಪ ಅವ.
ಏ ಬಾರು ಮರ ಸತ್ನ
ಏ ಬೈನ್ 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 ಬೈನ್.
ಹೇಳಾಕದ್ ನೋಡ್, ಟೈಮ್ ನೋಡ.
ಏ ಹೌದಾ?
ಹೋಗ ಇಲ್ಲ ನೋಡ, ಮಾಸ್ತರ್ಗೆ ಹೇಳಿ ಬಂದನೀಗ ಏನ ಈಗ ಸದ್ಯ ಬಂದ ಅಲ್ಲಿ ತಾಲಿ ಮನಿ ಕಡೆ ಬಂದ್ಬಿಡತ್ತೆ, ಏನ್ ಅದ ಬಿಲ್ಡಿಂಗ್ ಕಡೆ ಅಲ್ಲೇ ಬಂದ್ಬಿಡಂತ ಇದಾನ.
ಹಾ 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 ಹಾ
ನೀವು ಪಕ್ಯಾನ ಹಿಡ್ಕೊಂಡು ಹೋಗ್ಬೇಕಲ್ಲ.
ಮತ್ತ ಚಿಗವನದು
ಏ ಅವ್ರನ್ನೂ ಕರ್ಕೊಂಡ್
ಅವು ಅಕ್ಕಿ ಅಲ್ಲೇ ಮನಿ ಅಡ್ಡು ಅವ್ರ ಮೂರು ಮಂದಿ ಕರ್ಕೊಂಡು ಹೋಗ್ಬಿಡ್ ಈಗ.
ಹಾ ಮತ್ತ ತಾಲೀಮ್ ಚಾಲೂ ಮಾಡ್ಬಿಡ್ನ.
ಇವತ್ತ ತಾಲೀಮ್, ಏ ಇವತ್ ಟೈಮ್ ಚಾಲು ಮಾಡಕ್ಬೇಕ ನಾವ್ ತಾಲೀಮ್ ಇವತ್ತ.
ಅದ ಇನ್ ಎರಡ್ ತಿಂಗಳದಾಗ ಅಂದ್ರ ತಾಲೀಮ್ ಕಲಿಬೇಕ ನಾವ್ ಎಲ್ಲಾರು.
ನೀ ನೋಡ್ದ ನೀನು ಮಾತಾ ಚಂದ ಕಲಿಬೇಕ, ಮತ್ತ ನೀ ಎತ್ತಾರ ಮತ್ತ ನೀ ಏನಾರು ಹೇಳಂದ್ರ ಏನಾರು ಹೇಳೋದಲ್ಲ.
ಏ ಕಲಿತೇನ ಮಾ.
ನೀ ಆ ಫೋನ್ ಹಿಡ್ಕೊಂಡ್ ರೀಲ್ಸ್ ನೋಡಿನ್ಯಾ, ಅದನ್ನ ಮಾಡಿ ಇದನ್ನ ಮಾಡ್ರ ನಡಿದಿಲ್ಲ ಇದ್ರಾಗ.
ಆ ಅದೆಲ್ಲ ಬಂದ್ ಮಾಡೋದ. ಮತ್ ತೆಗದ್ ಹೋಗೋದ್ ಬಿಡೋರ್, ನಾವೇನ್ ಮಾಡೋದಿಲ್ಲ, ತೆಗದ್ ಹೋಗೋದ್ ಬಿಡೋರ್ ನಾವ್ ಮತ್ತ.
ಹಾ
ಪದ್ಧ ಸರಿ.
ಹಾ ಮತ್ತ ಮಾತ್ ಕಲ್ ಇಲ್ಲಿ ಡ್ಯಾನ್ಸ್ ಹಾಕ್ರಿ, ಡ್ಯಾನ್ಸ್ ಕೊಡುದಿಲ್ಲ ನಿನಗ ಅದ್ರೊಳಗ್ ಬಿಡ.
ಅದೇನ ಸದಾರಮೆ ಪಾಠ ಅಂತ ಹೇಳ್ದಿ ಡ್ಯಾನ್ಸ್
ಹ
ಹಿಂಗ್ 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 ಮೈಕ್ ಮುಂದೆ ಹಿಂಗ್ ನಿಂತ್ ಹಿಂಗ್ ಮಾತಾಡ್ಬೇಕನ ಬರೇ.
ಮಾಡಕ್ಕ?
ನಾ ಎಲ್ಲ ಹೇಳ್ತಾವ, ಅಲ್ಲಿ ಮಾಸ್ತರ್ ಇರ್ತಾರ,
ಅಲ್ಲಿ ಮಾಸ್ತರ ಯಾವ ಪಾಠ ಕೊಡ್ತಾನ ನೋಡ್ಬೇಕಲ್ಲಿ ಇನ್ನ.
ಹಾ
ಅವಾಗ ನಿಂಗೆ ಹೇಳ್ತಾವ ನಾನು.
ಅವಾಗ ನೀ ಅದನ್ನ ಮಾಡೋದ್ರ ಗುರ್ತಾಕತೆ.
ಏ ಬರ್ತೀನಿ.
ನಡಿ ನಡಿ, ಮನ್ಯಾಗ ಅದ ನಡಿ.
ನಡ್ರಿ.
ಏ ಪಕ್ಯ,
ಏ ಬಂದ್ರಿ?
ಏ ಬಾರಪ್ಪ.
ಎಲ್ಲಿ ಟೈಮ್ ಎಟ್ಟಾತ ನಿನಗೆ? ಎಟ್ ಈಗ ಎಂಟು ಗಂಟೆಗೆ ಐತೆ ನಿನಗೆ?
ಆಯ್ತು ಹೋಗೇ ಬಿಡೋಣ. ಆಯ್ತು ಆಯ್ತು, ರೆಡಿ ಆಗೈತಿ.
ನೀನ್ ಐತಿ ಇಲ್ಲ ನೋಡಕ್ ಕರಿ.
ಬರ್ತಾರ ಬರ್ತಾರ ಪಾರ್ವತಿ
ಹತ್ತ ಏ ಹತ್ತ ಅದಾವ ನೋಡ್ ಕರಿಲಿ.
ಏ ಅಮ್ಮ
ಕರಿ.
ಬಾ ಬೇ ಪಟ್ನ.
ಟೈಮ್ ಆತ, ಅಲ್ಲಿ ಅವ್ ಮಾಸ್ತರ್ ಬಂದ್ ಕುಂತಿರ್ತಾನ ಗೊತ್ತತಿ.
ಬಂದ್ರಿ
ಏ
ಒಂದೇ ದಿನ ಲೇಟ್ ಮಾಡಿದ್ರಿ ಹೆಂಗ?
ಬಂದ್ರಿ?
ಹ್ಞೂ
ಆತ್ ಆತ್,
ಹಾ ಅಯ್ಯ ನಾ ರೆಡಿ ಕುಂತ ಬಾಳ ತಾತೆ.
ಬಂದಿವ ಬಂದಿವ, ನೀನ್ ರೆಡಿ ಅದಿಲ್ಲ? ಹ ಹೌದಾ?
ದೌಡ್ ಬಾ ಪಟ್ನ.
ಹ್ಮ್
ಏ ದೌಡ್ ಬಾರ, ಎಟ್ಟೊತ್ತದು?
ಇವ್ ಐತಿ ಬಾ
ನೀ ಹೇಳಿತ್ತಲ್ಲ ಮೊದ್ಲ.
ಬಂದೆ ರೀ, ಬಂದೆ ಬಂದೆ. ನಡೀರಿ ಹೋಗೋಣ.
ನಾವು ನಾಟಕ ಮಾಡತ್ತಿದ್ದು ದ್ರೌಪದಿಯ ವಸ್ತ್ರಾಪಹರಣ, ದ್ರೌಪದಿಯ ಚೂಡಿದಾರ ಹರಣ ಅಲ್ಲ.
ನಂಗ್ ಗೊತ್ತೈತಿ. ಅಲ್ರಿ, ಇಂತದ ಹಾಕೋತಾರ
ಎದ್ರಾಗ ನೀ ಯಾವಾಗ ನೋಡಿದ್ ನಾಟಕ?
ನಾಟಕ ಒಳಗ.
ದ್ರೌಪದಿಯ ವಸ್ತ್ರಾಪಹರಣ ಅಂದ್ರೆ ಏನ್ ಗೊತ್ತೈತಿ? ಸಿರಿ ಜಗ್ಗುದ ಯವ್ವ, ಸಿರಿ ಜಗ್ಗುದ.
ಹೋಗ,
ಚೂಡಿದಾರ ಜಗ.
ಏನೇ ಕಿರ್ಕಿರ್ ಮಾಡಕ್ ಹೋಗ್ಬೇಡ.
ಏನ್ ಕಿರಿಕಿರಿ ಮಾಡಕ್ ಹೋಗ್ಬೇಡ.
ಅಲ್ಲ, ಇದಕ್ಕೇನ್ ಆಗ್ತೈತಿ ಹಾಕೊಂಡ್ ಬಂದ್ರ ಈಗ?
ಏ
ಚೂಡಿದಾರ ಹಾಕೊಂಡ್ ಯಾರ ಮಹಾಭಾರತ ನಾಟಕ ಮಾಡ್ತಾರೋ?
ಏ ಅದಕ್ಕೇನ್ ಆಗ್ತೈತಿ?
ನನ್ ನನ್ನ ಮಾತ್ ಕೇಳಿದ್ರ ನಾಟಕದಾಗ ಬರ್ತಿ, ಇಲ್ಲ ಮಾತ್.
ಸಿರಿತು ದೌಡ್ನ ಸಿರಿ ತೊಂಬರ್ ಲಗ್ನ ಹೋಗ.
ಅಲ್ವೇ ನೋಡಿ ಹೆಂಗ್ ಕಿರ್ಕಿರ್ ಮಾಡ್ತಾನ.
ಏ ಮಂಜಾನ, ಈಕಿ ಬ್ಯಾಡ, ಇನ್ನೊಬ್ಬಾರನ್ ಯಾರ
ಏ ಹೋಗ, ಏನ್ ಹೆಂಗ್ ಮಾಡ್ಕೋತಿ ಮಾಡ್ಕೋತಿ ಹೋಗ, ನೋಡ ಬಿಡ್ತೇನೆ ಹೋಗ್ನಿಂದ.
ಬ್ಯಾಡ ನಡಿ, ಪಾತ್ರ ನಿಂದ ಬ್ಯಾರೆ ಚೇಂಜ್ ಮಾಡು ನಡಿ.
ಮಾಡ್ ಹೋಗ್ರಿ. ನಿಮ್ ಮನಿಗ್ ಬಂದ್ರೆ ನಿನ್ ಕೈ ಕಾಲ ಮುರಿತೇನ್.
ಬಿಡು,
ಬಾ ಮನಿಗ.
ನನ್ನ ಮಾತ್ ಕೇಳು, ಸೀರೆ ಉಟ್ಕೊಂಡ್ ಬರೋಕ್ ಬರಂಗಿಲ್ಲ ಅದ.
ಯಾಕ್ ಬರಂಗಿಲ್ಲ? ನಾವ್ ಮಾಡಿದ್ರೆ ಬರ್ತೈತ್ಲಾ.
ಕುರುಕ್ಷೇತ್ರ ನಾಟಕದಾಗ ಚೂಡಿದಾರ ಉಟ್ಕೊಂಡ್ ಮಾಡ್ತಾರ ಯಾರ?
ಸೀರೆ ಉಟ್ಕೊಂಬರ ಸಟ್ನ
ಹೋಗ ಹೋಗ.
ಇವಂದ್ ಇದ ಸಡಗರ ಬರೇ.
ಇರ್ಲಿ ಹೋಗ್ಬಾ, ಇರ್ಲಿ ಹೋಗ್. ಮೊದಲೇ ಹೇಳಿಡ್ಬೇಕ್ರಿ. ಏನಾತ
ಏ ಏನ
ಏನಾತ ಏನಾತಲೇ?
ಏನಾತ?
ಯಾಕ ಯಾಕ
ಹೊಟ್ಟಿ ಕಡಿಯಾಕೈತ್ರು ನಂದು.
ಹೊಟ್ಟೆ ಕಡಿಯಾಕೈತಿ?
ನೀರ್ ನೀರಷ್ಟು ತೋರ್ ಒಂದ್ ದಿವ್ಸ ನೀರು
ನೀರ್ ಕುಡ್ತಿ?
ಬೇಡ ಬೇಡ, ಹೊಟ್ಟಿ
ನೀರು ಅಲ್ಲಿ ಯಾಕೆ ಏನಾತ? ನೀರ್ ಬ್ಯಾಡ ಅಂತ ಬಿಡು, ನೀರ್ ಬ್ಯಾಡ ಅಂತ.
ನೀರ್ ನೀರು ನೀರ್ ಕಟ್ಟಿ ಮ್ಯಾಗ ಕೊಡ್ರ ಬೈ, ಕಟ್ಟಿ ಮ್ಯಾಗ ಕೊಡ್ರ ಬೈ.
ಎಲ್ಲಿ ಇವಾಗೇನಾತಪ್ಪ ಈ ಟೈಮ್ ಕಣ
ಆರಾಮರ ಇದ್ದಲ್ಲ ಮರಯ,
ಹೊಟ್ಟಿ ಬಾಳ ಕಡಿಯಾಕೈತಿ,
ಹೊಟ್ಟೆ ಕಡಿಯಾಕೈತಿ?
ಮುಳ್ಮುಳ್ ಹಿಡಿಯಾಕತ್ತ.
ತೆಗ್ಗಿದಂಗ ಆಗತ್ತೈತಿ.
ಏನಾತಪ್ಪ?
ಸುಮ್ಮ ಮಾಡ್ತಾನಂತ.
ಏನಪ್ಪ ಕರೆನ ತ್ರಾಸ್ ಮಾಡ್ಕೋತಾನ ನೋಡವ.
ಕುಡಿ ನೀರಾರ ಕುಡಿ.
ಹ್ಮ್
ಕುಡ್ರು ಕುಡ್ರಿ ಇಲ್ಲಿ ಕುಡ್ರು.
ನೀರ್ ಕುಡ್ರು ಕಮ್ಮಿ ಆಗ್ಬಾರ್ತು.
ಕಡಿಮೆ ಆವತ್ತ.
ಬೆಳಗಿಂತ ಹಾಕೊಂಡಿಲ್ಲ ಅವ.
ಏ ದವಾಖಾನಿಗರ
ಅದಕ್ಕೆಲ್ಲ
ಏ ದವಾಖಾನಿಗೆ ಹೋಗಿ ಬರ್ತೇನ.
ದವಾಖಾನಿಗರ ಹೂ
ಇದು ಅವ ಏನ್ ಮಾಡ್ದಲ್ಲ ನಾಟಕ ನಾ ಹೇಳ್ಬೇಡ ಕೇಳ್ರಿ. ಆ ಪಕ್ಕಾ ಸೇರ್ದ ನನಗೆಲ್ಲ ಗೊತ್ತಿದ್ ಮಾತಾಡ್ತಾವ.
ನಾಟಕ ಮಾಡತ್ತೆ
ನಾ ನಾಟಕ ಮಾಡತನು, ನಾಟಕ ಇಲ್ಲಿ ಮಾಡಂಗಿಲ್ಲ, ಅಲ್ಲಿ ಸ್ಟೇಜ್ ಮ್ಯಾಲ ಮಾಡ್ತಾನ ನಾಟಕ.
ನೀ ನಾಟಕ ಮಾಡಾತಿ ಇಲ್ಲಿ ಆಯ್ತಲ್ಲ ಫಸ್ಟ್ ನಿನ್ ನಾಟಕ ಇಲ್ಲೇ ಆ ಬೆಳಕ ಇಲ್ಲಿ ನನಗ್ ಗೊತ್ತಾಯ್ತು ನೀ ಹೆಂಗ್ ಅಡಿ ಅನ್ನೋದ.
ಏನ್ ಗೊತ್ತೈತಿ ನಿನಗ?
ಚಿಕ್ಕವ ಹಟ್ಕಟ್ ಬಂದಿದ್ದ ಯಾರ ನಾಟಕ
ಏ
ಹೊಟ್ಟೆ ಕಡ್ದು ಬಂದೈತೆ ಹಂಗ ನಾಟಕ.
ಮಾಡ್ತಾರೋ
ಸೋಮಣ್ಣ ಗಪ್ಪಿರ, ಬೆಳಗಿಂತ ಹಾಕೊಂಡಿಲ್ಲ ಅದಕ್ ನಾಟಕ
ಏ
ಹಾ ರೇ
ಚಾಲು ಆಗೈತ ಅವಂದ.
ಇಲ್ಲ, ನಾ ಸತ್ಯವಾಗ್ಲೂ ಹೇಳ್ತಾನ.
ನನಗ್ ಗೊತ್ತಿದ್ ಮಾತಾದಿ
ಗಪ್ರಿ ಪಾಪ ಅದೇನೋ ತ್ರಾಸ ಆಗತತಿ, ಸುಮ್ಮನೆ ಇಬ್ರು.
ನಾ ನಿನ್ ಹೇಳಿಲ್ಲ ಮಧ್ಯಾಹ್ನ ಒಟ್ಟ ಕುಡಿದಿಲ್ಲ ಅಂತೇಳಿ.
ಏ ಕುಡಿಲ ನಿನ್ನ ಮುಂದೆ ಹೇಳಲ್ಲ ಅವ.
ಈಗ ನಾನು ರೆಡಿ
ನೋಡ್.
ದವಾಖಾನೆ
ಆಗತೇನಿ, ಒಂದು ನಾಟಕ ಚಾಲು ಆತ್, ಎಲ್ಲಾರು ಹೋಗೋಣಂದ್ರ ಹಿಂಗ ಮಾಡ್ತಾನೆ ಇವ.
ಏ ನೀವು ಅಳ್ಬ್ಯಾಡ ಗಪ್ರಿ, ಅಲ್ಲಿ ಮಾಸ್ತರ್ ಬಂದ್ ಕುಂತಾನ ಬರ,
ಈಗ ಅಳಬಾರ ಬಿಡುವ.
ಪಟ್ನ ಹೋದಾಗ ಒಂದ್ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರ್ತಾನ, ಒಂದ್ ಐವತ್ತು ರೂಪಾಯಿ
ನಿಂಗೇನ
ಏನ್ ಇಂಜೆಕ್ಷನ್, ಎಲ್ಲಿದ್ ಇಂಜೆಕ್ಷನ್ ಸೋಮಿರ?
ಆದ್ರೂ ಕೊಡು
ನೀ ಸುಮ್ಮ ಇರ್ತೀರಿ ಇಟ್ಟಿಗ ಏನೀಗ?
ಕೊಡಪ್ಪ.
ಇರುವಾತ್ ಕೊಟ್ ಕಳ್ಸಪ್ಪ, ನಾಟಕ ಮುಂದ್ ವರ್ಸುನ.
ಏ ಯಪ್ಪ, ಏ ಇವ್ ಎಂತವನು ನನಗ್ ಗೊತ್ತಾಯ್ತು.
ಅವ್ ಕುಡ್ದ ಬರ್ತಾನ್ರಿ
ತೋ ಒಂದ್ ಐವತ್ತು ರೂಪಾಯಿ ತಗೋ, ಹೋಗಿ ಬರ್ಲಿ.
ಅಲ್ವಾ? ಸುಳ್ಳು ಹೆಂಗ್ ಮಾಡ್ತಾರ?
ಹೊಟ್ಟೆ ಕಡ್ದಿದ್ದು ಸುಳ್ಳು ಮಾಡೋಲ್ಲ.
ಹೊಟ್ಕಟ್ ಬಂದಿದ್ವಾ
ಎಲ್ಲಾ ಸೋಮಣ್ಣ, ಅವ್ ಕುಡ್ದ ಬರ್ತಾನ, ಹೇಳ್ ಕೇಳ.
ತರ್ರಿ ತರ್ರಿ, ನೀವ್ ಎಲ್ಲಾರು ಇಡ್ತಾರೆ. ಅವ ಕುಡಿದು ಬರ್ತಾನಲ್ಲ, ಏ ದುಮಸ ಅವ್ನ ಜೋಡಿ ಹೋಗ್ಲೆ ಏನ ದವಾಖಾನಿ ಮಟ್ಟ ಅವ್ನ ಬಲ್ಲಿ ಹೋಗಿ ಕ್ಯಾಸ ಅವ್ನ ಹಿಂದಿಂದ ಇರ, ಎಲ್ಲಿ ಹೋಗ್ಕೊಂಡು ನೋಡ್ಕೊಂತಾರ ಬಂದ್ ಹೇಳ.
ಹಾ
ಸುಮ್ಮನೆ ಇವ್ಯಾಕ್ ಬಿಡಪ್ಪ.
ಏ ಹೋಗು, ಹೋಗಿ ಇಂಜೆಕ್ಷನ್ ಮಾಡ್ತಾನೆ ಏನ್ ಮಾಡ್ತಾನ ನೋಡು.
ಇರ್ತವ ಎಲ್ಲಾರ ಕಣ್ ಚಕ್ರ ಬಂದ್ ಬಂದ್ ಬಿದ್ದಂದ್ರು
ಈಗ ಎಲ್ಲಿ ಅಲ್ಲೇ ತಾಲೀಮ್ನ
ಸೋಮಣ್ಣ ಬ್ಯಾಡ, ಹೇಳ್ ಕೇಳಿ, ನಾವ್ ತಾಲೀಮ್ ಹೋಗೋಣ ನಡೀರಿ, ಅವ್ನ್ ಏನ್ ಮಾಡ್ತೀರಿ?
ಏ ತರ್ರಿ ಆಟ
ಕರ್ನ ಕಡೆ ಆದದ ಹೊಟ್ಟೆ
ಏ ವೈಟ್ ಕಿಡಿಯಾತಿರ್ಬೇಕು ಒಂದು, ನೀವು ಅವ್ನ ಹಿಂದಿಂದ ಹೋಗ್ಲೆ.
ತುಮಸ
ಕರ್ನ ಕಡೆ ಆದದ
ಹೋಗ್ ಚಪ್ಪಲ್ ಹಾಕೋ,
ವಾಗಾತ್ಲೆ ಕರ್ಕೊಂಡು ಹೋಗ್ಬಾ.
ಚಪ್ಪಲ.
ಎಲ್ಲಿ ಅಲ್ಲೇ ತಾಲೀಮ್ ಮನಿ ಅಂತ ಬರು ನಮ್ಮ.
ಚಪ್ಪಲ್ ಹಾಕೋ.
ಹಾ ಅಲ್ಲೇ ಬರ್ರಿ ನೀವು ಹೋತಲ್ಲ ಕೈ ಹಿಡ್ಕೊ, ವಾಗಾತ್ಲೆ ಕರ್ಕೊಂಡು ಹೋಗ್ಬಾ.
ಅಲ್ಲೇ ಮನಿಗ್ ಬಂದ್ಬಿಡ, ಅಲ್ಲೇ ಬಂದ್ಬಿಡ. ನಾವು ಎಲ್ಲಾರು ಅಲ್ಲೇ ಇರ್ತಾವ, ನಾವ್ ಅಲ್ಲೇ ಇರೋಣ. ಹ್ಮ್ ಹೋರ್ ಹೋನಿ.
ಏ ಇಲ್ಲೇ ಇರ್ರಿ, ಹತ್ತು ನಿಮಿಷ ಬರ್ತಾನ.
ಬ್ಯಾಡ ಬ್ಯಾಡ,
ಏ ಇಲ್ಲೇ ಇರೋ, ನಾವ್ ಇಲ್ಲೇ ಇರೋಣ,
ಅಲ್ಲೇ ಯಾಕ್ ಹೋಗ್ತೀರಿ? ಇಲ್ಲೇ ಇರ್ರಿ.
ಇಲ್ಲೇ ಇರ್ತಿ.
ನೀ ಆಟ ಬಟ್ಟ ಸೀರೆ ಉಟ್ಕೊಂಬರೋ ಆಟ ಬಟ್ಟ.
ನಂಗ್ ಗ್ಯಾರಂಟಿ ಇಲ್ಲ. ಇಲ್ಲೇ ಬಾ ನೀ, ನೀ ಇಲ್ಲೇ ಬಾ ನೋಡ, ಮತ್ ಬಾಳ್ ಬಯಸ್ಕೊತೀನಿ ನನ್ ಕರ್ಸಿಂದ.
ದೌಡ್ ಬಾರಪ್ಪ.
ಏ ಮರ ಈಗ ಒಂದ್
ಕೇಳಿಲ್ಲ
ಎಲ್ಲಾ ಸುಳ್ಬೂರ್ಕ ಅದಾನವ.
ಹೊಟ್ಕಡ್ತ ಬಂತು ನಮ್ಗ
ಈ ಇದೆಲ್ಲ ಸುಳ್ಳ ನಾಟಕ ಬ್ಯಾರೆ ಐತೆ ನೋಡಂಕೆ ಬೇಕಾರ ನೀ.
ಸುಳ್ಳಿಲ್ಲ ಬಿಡ್ರಿ, ನಮ್ ಹುಡುಗನ ಕೈಸನ್ ಗಪ್ಪನ ಯಾಕೆ ಗುದ್ದಾಡ್ತಾರ?
ಅವ್ ಎಂತ ಲಪ್ಪಂಗಳು ನನಗ್ ಗೊತ್ತೈತಿ.
ಇಲ್ಲ ತೇವ್ ಗಪ್ಪಿರು, ಏನ ಕುಡಿದ್ ಬಿಟ್ರ ನನ್ನ ಗಪ್ಪಿರ
ಚಿಗವ ಸುಳ್ ಸುಳ್ಳ ನಾಟಕ ಮಾಡ್ತಾರೆ ಯಾರ?
ಏನ್ ನೋಡ್,
ನಾವ್ ಕುಡಿಸ್ ಬಿಡ್ತಾನ ಅನಸ್ತೈತಿ ನಿಮ್ಗಣ್ಣ.
ನಾ ಏನ್ ನಂಬುಲ್ಪ ಇದನ್ನ,
ಏನ್ ಅಣ್ಣ ನೀನು
ನಂಬುದಿಲ್ಲ ಇದನ್ನ ನೋಡಕ.
ಈಗೇನ್ ಅಲ್ಲಿ ಹೋಗೋಣ, ಅವ್ ಬರೋ ಮಟ ಇಲ್ಲಿ ನಿಂದ್ರು
ಇಲ್ಲೇ ನಿಂದ್ರೋಣ,
ಬರ್ತಾರಿ ಮತ್ತ ಇವ್ರು ಬ್ಯಾಡ ಅಂತಾರಲ್ಲ
ನಿಂದ್ರು
ನಂಗ ಅವನ್ ಮೇಲೆ ಗ್ಯಾರಂಟಿ ಇಲ್ಲ, ಬರ್ಲಿ ಅವ ಇಲ್ಲೇ.
ನೋಡು. ಇರುವಾಗ ನೀ ಸೀರೆ ಉಟ್ಟು ಹೋಗುವ ಹೋಗ್.
ಇದೇ ಕುಂಟ ಇಟ್ಟು ಮಟ.
ಅತ್ತವಾ ಬಾ ಕುಂಡ್ರಿ ಅಪ್ಸಿರ್ತ.
ಹೋಗ್.
ಮಾವ ಇಲ್ಲಿ ಅಂತ ಅದೆಂತ ದವಾಖಾನಿ ಕರ್ಕೊಂಡ್ ಹೊಂಟಿದೀನಿ. ಇಲ್ಲಿ ದವಾಖಾನಿ ಬರೋದಿಲ್ಲ ಹೇಳುದು ಕೇಳ. ನನ್ನ ಕೈಕಾಲು ನೋಯಾಕತ್ತಾವ ಮೊದಲ. ಅಲ್ಲಿಂದ ಕರ್ಕೊಂಡ್ ಬಂದಿಪ್ಪ ಆಚೆ ಕಡೆ ಕೂಟದಿಂದ.
ನೀ ಬರಾವ ಇಲ್ಲ ಸುಮ್ಮನೆ ನಾಯಿ ಪುಣ್ಯಂಗ್ ಸಣ್ಣಗ ಬರ್ಬೇಕ.
ಇಲ್ಲಿ ಅದೆಂತ ದವಾಖಾನಿ ಬರ್ತೈತ ಆಮೇಲೆ ನಿನಗ.
ಐತಿ ದವಾಖಾನಿ ಇಲ್ಲೇ ಐತಿ, ಅದ ದವಾಖಾನಿ ಇಲ್ಲೇ ಐತಿ. ನೀ ಒಂದ್ಸಲಾನು ಬಂದಿಲ್ಲ ಇಲ್ಲಿ ದವಾಖಾನಿಗೆ.
ಇಲ್ಲಿ ಅದೆಂತ ಬಾ ಮರ ಹೋಗ್ವಲ್ ತಿರ್ವಾತ್ ಬಾ ಹೋಗುಣ ಬಾ.
ಸುಮ್ಮನೆ ಬಾರೋ ರೇ, ಬಾಯ್ ಮಾಡಕ್ ಹೋಗ್ಬೇಡ, ಸುಮ್ಮನೆ ಬಾ. ಮಂದಿ ನಮ್ಮನ್ನ ನೋಡತ್ತ, ಸುಮ್ಮನೆ ಬಾ.
ಏ ಮಾವ ಟಗರ್ ಮರಿ ಅದಾವ ಗುದ್ದಾಡ್ಸುನು. ಆಚೆ ಕಡೆದ ನಿಂದ ಟಗರ್ ಮರಿ ಕರೀದ, ನಂದಿದ್ ಬಿಳಿದ.
ಅಂದ್ರೆ ಈ ನಮೂನಿ ಮಾಡ್ತೀನಿ ನೋಡಿ ಕಿಸ್ಬಾಯ್ ಸುಮ್ಮನಪ್ಪ.
ನಾ ಹೇಳೋ ಮಾತ್ರ ಕೇಳಿ, ಇಲ್ಲಿ ದವಾಖಾನಿ ಬರೋದಿಲ್ಲ.
ನೀ ಬರಾಮೋ ಇಲ್ಲೋ
ಇರುವತ್ ಬಾಪ, ಆ ನಾಟಕದ ಒಂದು ಕೆಲಸ ಐತಿ, ಇನ್ನ ನಾಟಕ ಕಲಿಯಾಕ ಹೋಗ್ಬೇಕ ತಾಲೀಮ್ಕ.
ಅದಕ್ಕ ಲಗ್ ಹೋಗಿ ಒಂದ್ ಇಂಜೆಕ್ಷನ್ ಮಾಡಿಸ್ಕೊಂಡು ಪಟ್ನ ಹೋಗ್ಬಿಡು. ಇದ್ರ ಅವ್ರು ಒದರ್ಕೊಂತ ನಿಂದಿರ್ತಾರ ಅಲ್ಲಿ. ಬಾ ಬಡ ಬಡ.
ನಾ ಹೇಳೋ ಮಟ್ಟ ಕೇಳ, ಮಂಜು ಮಾದು ಬೈತಾರ.
ದವಾಖಾನಿಗೆ ಬಂದವಲ್ಲ ಏನಾವ
ಏ ಬಾಪ, ದವಾಖಾನಿಗ್ ಬಂದಿದಿ.
ಹೊಟ್ಟಿ ಯಾನ ಮನಿ ಕಡೆ ಆತದ ಗೊತ್ತ ಹರಿಯಾಗಿದ್ರ. ಹಾ
ಏ ಬಾಳ ಕಡಿತಿದ್ರು ಬಿಡಪ್ಪ ನಿಂದ. ಹ್ಮ್
ಅದಾವ ರೊಕ್ಕ? ಹಾ, ಮಟನ್ ಅಂಗಡಿ ನೋಡಿದ್ಕಲೆ ಮಟನ್ ಕೊಡ್ಸು, ಚಿಕನ್ ಅಂಗಡಿ ನೋಡಿದ್ಕಲೆ ಚಿಕನ್ ಕೊಡ್ಸು. ಹಾ, ಅದಾವ ರೊಕ್ಕ? ಬಾ ಸುಮ್ನೆ. ಓಯ್
ಮಾವ, ಇದು ದವಾಖಾನೆ ಅಲ್ಲ, ಸೇರಿದ ಅಂಗಡಿಯ. ನಾ ಏನಾರ ಒಳಗ್ ವಾದಿ ಅಂದ್ರ ಅಕ್ಕಾಗ ಅಲ್ಲಿ ನಾಟಕ ಮಾಡ್ತಾರಲ್ಲ ಎಲ್ಲ ಮಂಜು ಮಾವದು ಸೋಮೇಶ್ ಅನ್ನಾಗ ಎಲ್ಲಾರಿಗೂ ಹೇಳ್ತಾನ ನೋಡ.
ನನ್ನ ಮಾತು ಕೇಳಿ ಸುಮ್ಮನೆ ನಿಂದ್ರಲ್ಲಿ. ನಮಗ ಇದ ದವಾಖಾನೆ, ನಮಗ ಇಲ್ಲಿ ಹೋದ್ರ ಆರಾಮಾಕತ್ಯ.
ನಾ ಹೇಳು ಮಟ್ಟ ಕೇಳ,
ಹೇಳಾದನ್ ಕೇಳಿಲ್ಲ, ಮನಿಗ್ ಹೋಗಿ ಏನಾರ ಅಕ್ಕನ ಮುಂದ ಮಾವನ ಮುಂದ ಏನಾರ ಹೇಳಿದಿ ಬಾಯಾಗ ಬೂಟ್ ಹೆಟ್ಟಿ ಬಡಿತಾನ. ಮತ್ತ ಈ ನಾಟಕದಾಗ ನಿನಗ ಪಾತ್ರ ಇಲ್ದಂಗ ಮಾಡ್ತಾನ ನೋಡ.
ಕೇಳುತ್ತೋಮ್ಮ.
ಅಲ್ಲಿ ಹೋಗಿ ಅವ್ರ ಏನಾರ ಕೇಳಿರ ಇಲ್ಲ ಮಾವ ಶರೀರದ ಅಂಗಡಿಗೆ ಹೋಗಿರ್ಕಿಲ್ಲ, ದವಾಖಾನಿಗೆ ಹೋಗಿ ತಗೋ ಅಂತ ಹೇಳ್ಬೇಕ.
ಹ್ಮ್ ಏನು ಹೇಳ್ಬೇಡ ನಾನ್ ತಗೋ ಅಂತ ಹೇಳ್ತಾನ ತೋನ.
ಸರಳ ಬಾ ಇಲ್ಲೇ ನಿಂದ್ರ, ಪಟ್ನ ಹೋದಾನ ಬರ್ತಾನ.
ಏನ್ ಬಾ ಬಾ ದೌಡ್ ಬಾ ಮತ್ತ.
ನಿಂದ್ರ ಇಲ್ಲೇ ನಿಂದ್ರ ಎರಡ ನಿಮಿಷ.
ಹ್ಮ್
ಇನ್ನ ಬರ್ಲಿಲ್ಲಲ್ಲ ಪಾಯವ.
ಇನ್ನು ಬರುವಲ್ಲ ನೋಡ.
ನೀವು ಉತ್ತರ ನೀವ ಅವ್ ಎಂತ ಲಪ್ಪಂಗದ ನನಗ್ ಗೊತ್ತಾತೆ.
ಏನಾತ್ವಾ?
ಅವ್ ಕುಡಿಯಾಕ ಹೋಗ್ಯಾನ ನೋಡ್ಬೇಕಾರ ನೀ ಕುಡ್ದ ಬರ್ತಾನ ಅವ.
ಯಾಕೆ ಹೋಗಿದ್ದಾನಂದಿ?
ವಾಯ್
ಇಲ್ವಾ ನಿನ್ನೆ ಬಿಡ್ತಾನಂತ ಏನ ಕುಡಿಯಾಕ ಕುಡಿದ ಬಿಟ್ಟು ಬಿಡ್ತಾನ ನಾಟಕ ಆಗೋ ಮಟ್ಟ.
ಅವ ನಾಚಿಗೆ ಬಿಟ್ಟಾನ ಕುಡ್ದು ಬಿಡ್ದಲ್ಲ.
ದುಮಸ್ರಲ್ಲ ಗುರ್ತಕತ್ತಲ್ಲ
ದುಮಸನ್ ಕೈಸೇವ್ ಗಪ್ ಹತ್ತವ್ ಗೊತ್ತಾಕತ್ ಗಪ್. ದುಮಸ್ ಬಂದು ಹೇಳ್ತಾನಲ್ಲವ, ಯಾಕೆ ತಲೆ ಕೆಡ್ಸೈತಿ ಗಪ್ನಿ.
ಬಂದ ಕೇಳಾಕ್ ಬರತ್ಲ. ಮತ್ತೆ ನೀ ಕೈ ಚಲೋ ಮಾಡಿ ಯಾವನ ದುಮ್ಸಲ್ಲ.
ಹಾ ಏ ಮತ್ತ ಅವ ಹಂಗದ ನೋಡು ಗೊತ್ತಿತ್ತು ಅತ್ತವ್ ಹಿಂಗ ಅನ್ನತ್ತೇಳ ಮತ್ತ ಅದಕ್ಕ.
ನಿಮಗ ಕೈಲೆ ಕಡ್ಡಿ ಮುರ್ಸಿ ಇನ್ನೆ ಬ್ಯಾಡ್ರ ಕೊಡ್ಬ್ಯಾಡ್ರ ರೊಕ್ಕ ಕೊಡ್ಬ್ಯಾಡ ಲಪ್ಪಂಗದ ನನಗ್ ಗೊತ್ತಾತೆ ಅಂದ್ರು ಕೊಟ್ ಕುಂತೀರಿ ನೀವು. ನಾನಾರೇನ್ ಮಾಡ್ಲಿ ಅದಕ್ಕ? ಈಗ ನೋಡಕ್ರ.
ಇರ್ಬಿಡ, ಬಿಡ ಐವತ್ತು ರೂಪಾಯಿ ತಗೊಳ್ ದೊಡ್ಡ ಮಾತಲ್ಲ, ಕುಡಿದ್ ಬರ್ಬಾರ್ದು ಅಷ್ಟ ಅವ.
ಹಾ
ಈಗ ಒಂದೇ ಜನ ಐತೆ, ನಮಗೂ ಒಂದಿಟ್ಟು ಪಾಠ ಅನ್ನೋದು ಗುರ್ತಾರ ಆಕತಿ.
ನೋಡು ತೋ. ಹಾ ಹಾ
ಹ್ಮ್
ಹಣ ಮಾಮೂಲಿ ನಮ್ದ.
ನೀರ ಹಾಕೊಳ್ಳೋ ಮರ ಸತ್ಗಿತ್ತಿ.
ಏನ ನೀರ್ ಹಾಕಿರ್ ನಮ್ಗ್ ಕಿಕ್ ಕೊಡಂಗಿಲ್ಲ.
ಅಬ್ಬಾ, ನೀನ್ ಸತ್ಗಿತ್ತಿ ನೋಡ.
ಎಲ್ಲಾರು ಒಂದ್ ದಿವ್ಸ ಹೋಗೋದನ, ನಾವ್ ದೌಡ್ ಹೋಕವ್ ಇಷ್ಟೇ.
ಹೋಗೋದು ಬಿಡು. ಹಾ,
ಬರ್ಲೇನ?
ಹೋಗಿ ಬರ್ತ.
ಏ ಮಾವ ಕುಡ್ದು ಬಂದಿನ ನೀ?
ಹೊಟ್ಕಡ್ತ ಕಡಿಮೆ ಆತ್ ನೋಡ್ಲಿ, ಒಂದ ಹೊಡೆತಕ್ಕ ಹೊಟ್ಕಡ್ತ ಕಿತ್ಕೊಂಡ್ ಹೋತೆ.
ಏ ಗೊಮ್ಮ ನಾರತತ್ ಎಟ್ಟು ಕುಡ್ದು ಬಂದಿಪ್ಪ?
ಸೆರೆ ನಾರ್ದ ಏನು ಸುಗಂಧದ ವಾಸನೆ ಬರ್ತದ ಅಂತ ತಿಳ್ಕೊಂಡಿ, ಬಾ ಸುಮ್ನ.
ಅಲ್ಲ ತಿಂಡಿ ನೂರು ರೂಪಾಯಿ ತಿನ್ಲಪ್ಪ, ಅದ್ ಅನ್ಸಿಲ್ಲ. ಕುಡ್ದು ಬಂದ್ರೆ ಏನ್ ಮಾಡ್ದು?
ಅಲ್ಲಿ ಬರತಾರ ಅವ್ರ ಅನಸ್ತತಾರ ತಮ್ಮ.
ಹಾ, ಅವನ ನೋಡ್ದ ಬಂದ್ ನೋಡ್ದ. ಹೌದು,
ಏ ಬರತಾನಲ್ವ?
ಅಲ್ಲ ಬಂದ್ ನೋಡ್ದ ನೋಡುವ, ನೀ ಕುಡಿದ್ ಬರ್ತಾನ ಕುಡಿದ್ ಬರ್ತಾನ ನಾತಿ.
ಏ ಕುಡ್ದಂಗ ಕಾಣಲ್ಲ ಅವ, ಹಂಗೇನಿಲ್ಲ, ಗಟ್ಟಿಗೆ
ನೋಡೋಣ ವಿಚಾರ ಮಾಡು.
ಇಲ್ಲ ಹಂಗೇನ ಅನ್ಸ್ವಾತು.
ಬರತಾನ.
ಬರ್ರಿ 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 ಬರ್ರಿ.
ಬರ್ತಾರೆ ಬರ್ಲಿ.
ಎಷ್ಟೊತ್ತು ಮರ ಅದ, ಎಷ್ಟೊತ್ತನ ಅದ?
ಇಲ್ಲಿ ಎಷ್ಟೊತ್ ನಿನಗೆ ಏನ್ ಎಟ್ಟ ಟೈಮ್ ಎಟ್ಟತ್? ಇಲ್ಲೇ ಒಂದು ತಾಸ ಆತ ಇಲ್ಲಿ ಕುಂತ್ಕಾರ. ಏ ನೋಡ್ಕೊಂಡ್ಲಿಲ್ಲ, ಎಲ್ಲಿ ಹೋಗಿದ್ವ?
ಅವ ಏನು ಹೇಳ್ಬೇಡ ಅಂತ ಹೇಳ್ಯಾನ ಮಾವ.
ಏನು ಹೇಳ್ಬೇಡ ಅಂತ ಹೇಳಾನು?
ಹ್ಮ್ ಏನು ಹೇಳ್ಬೇಡ ಅಂದಾನ ಮಾವ.
ಏನ್ ಏನ್ ಹೇಳ್ಬೇಡ ಅಂತ ಏನವ? ಅಂದ್ರ ಅವ್ನ್ ಏನ್ ಮಾಡ್ಯಾನ ಅನ್ನೋದು ನಮಗ್ ಹೇಳ್ಬೇಡ ನಾನು.
ಹ್ಮ್
ಅದ ಏನು ಹೇಳ್ಬೇಡ ಅಂತಂದಲ್ಲ, ಅದ ಏನ್ ಹೇಳ್ಬೇಡ ಅಂದಾನು?
ಅವ ಅಲ್ಲಿ
ಹಾ,
ಹಾ
ಬಾರ್ ಅಂಗಡಿ ಅಂತ ಮುಂದ್ ನಿಂದಿರ್ಸಿದ ಅಂಗಡಿ ಮುಂದ.
ಹಾ
ಬಾರ್ ಅಂಗಡಿ ಮುಂದೆ.
ಆ ಅಂಗಡಿ ಇರ್ತತಲ್ಲಪ್ಪ ಬಾರ್ ಅಂಗಡಿಯ,
ಹಾ ಹಾ
ಹ್ಞೂ ಹ್ಞೂ ಹ್ಞೂ
ಸೇರ್ಯದ ಅಂಗಡಿಯ,
ಹಾ.
ಹ್ಞೂ ಹ್ಞೂ
ಅಲ್ಲಿ ನಿಂದಿರ್ಸಿದ. ಯಾರಿಗೂ ಹೇಳಕ್ ಹೋಗ್ಬೇಡ ಅಂತ ಹೇಳ್ದ.
ಹಾ ಹಾ
ಒಳಗ್ ಹೋದ, ಬಡ ಬಡ ಕುಡ್ದ ಮತ್ ಹೊರಗ್ ಬಂದ, ಮತ್ ಯಾರಿಗೂ ಹೇಳ್ಬೇಡ ಅಂತ ಹೇಳಿದವ.
ಅಲ್ಲ ಏ ಹತ್ಕರ್ತಂತ ದವಾಖಾನೆ ಹೋಗಿರ್ಬೇಕು ನೋಡ.
ನೀನು ದವಾಖಾನಿ ಕರ್ಕೊಂಡು ಹೋಗ್ಬೇಕಾಯ್ತು ಅಲ್ಲೇ.
ನಿನಗ ಯಾರ್ದು ಮುಂದೆ ಹೇಳ್ಬೇಡ ಅಂತ ಹೇಳಿದಲ್ಲ ನಿನಗ?
ಗಪ್ ಗಪ್ಪ ಗಪ್. ನಿಂಗ ಬೋರ್ಡ್ ಓದಾಕ್ಸಕ್ ಬರುದಿಲ್ಲ ಇವಾಗ.
ಆ ಸರ್ ಆ ಸರ್ಕಲ್ದಾಗ ಐತಲ್ಲಪ್ಪ ಅದ, ಈ ಸಂಗೊಳ್ಳಿ ಸರ್ಕಲ್ ಈಚೆ ಕಡೆ,
ಹಾ
ಅಲ್ಲಿ ಯಾವ ದವಾಖಾನೆ ಇಲ್ಲ.
ಅಲ್ಲಿ ದವಾಖಾನೆ ಯಾವ ಇಲ್ಲ.
ಆ ಈಚೆ ಕಡೆ ಈಚೆ ಕಡೆ ಮೋತ್ಯಾಗ ಐತ್ ನೋಡದ. ಹಾ ಬಾರ್ ಅಂಗಡಿ, ಹಾ ಬಾರ್ ಅಂಗಡಿ ಅಲ್ಲಿ
ಬಾರಿಗೆ ಹೋಗಿದ್ದ.
ಬಾರ್ ಬಾರ್ ಅಲ್ಲಪ್ಪ, ಅಲ್ಲಿ ದವಾಖಾನೆ ಐತಿ, ಬಾರ್ ಬಾಜುಕನ
ಆ
ಬೈ ಬೈ
ಬಾರ್ ಬಾಜುಕನ
ಬೇಕ್ರಿ ಐತಲ್ಲಪ್ಪ ಬೇಕ್ರಿ.
ಬೈ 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 ಅಂದ್ರೆ ನೀ ಏನು ಬಾಲಿ
ನನ್ ಯಾಕೆ ಬಡ್ದಿಯಪ್ಪ ನೀ?
ನೀ ಏನ್ ನೀನ್ ಎಲ್ಲ ಕಳ್ಸಿತ್ ನನ್ನ.
ನೀನ್ ನೀನ್ ಎದಕ್ ಕಳ್ಸಂದಿನ
ನಾ ಹೇಳಿನಪ್ಪ ಅವಂಗ ದವಾಖಾನಿ ಎಲ್ಲಿ ಇಲ್ಲ ಅಂತ ಹೇಳ.
ಇಲ್ಲೇ ಹಿಂಗಾರ ನಾಟಕ ಹೆಂಗ್ ಮಾಡುದ್ರಿ? ನಾಟಕ ಹೆಂಗ್ ಮಾಡುದು ಹಿಂಗಾರ ನಾವ?
ಇಲ್ಲ, ಬಾಡೂರ್ ಬಾಡೂರ ಬಾಡೂರ್
ನಾಟಕ ಮಾಡೋನು ಬೇಡ.
ಆ ಚಿಕನ್ ಅಂಗಡಿ ಐತಿ ಗೊತ್ತ, ಮಟನ್ ಅಂಗಡಿ.
ಹೋ ನೀನ್ ಏನ್ ರೆಡಿ ಆಗ್ಯಾವ ನೋಡ, ಹೋ ಪಟ್ನ. ಏನು ಲೇ ಓ ಸಟ್ನ ಹೋಗಿನ.
ಬಾಡೂರ್ ಬಾಡೂರ್ ಆರಾಮದ ತೋಲ್ ನಂಗೆ ನೀ ಬರಬ್ಬರ ಆಗೈತಿ, ಒಟ್ಟ ಕಡೆ ಹೋತೆ.
ನಿಮ್ಮನ್ನ ಜೋಡಿ ನಾಟಕ ಹಾಕುನಪ್ಪ.
ಮಂಜಣ್ಣ, ನನ್ಗೇನ್ ಗ್ಯಾರಂಟಿ ಇಲ್ಪ ಈ ನಾಟಕದ.
ಈಗ ರೆಡಿ ಆ ಗುರುಗಳು ಬಂದಾರ, ಇನ್ನು ಮತ್ತ ಅವ್ರ ಫೋನ್ ಹಚ್ಚಾಕ ಚಾಲೂ ಮಾಡ್ತಾರ.
ಬರ್ತಾ ಬರ್ತಾ
ನಾ ಹೇಳಿಲ್ಲ ಹೇಳಿಲ್ಲ.
ಗುರು ಹೇಳಂಗ ಆತಳವ ಆತವ್.
ಆ ಪಕ್ಕ ಇಲ್ಲಪ್ಪ ಹಂಗದ, ನನಗ್ ಗೊತ್ತದ ಮಾತಾಡ್ತದ.
ಇವನ್ನ ರಿಕ್ ಮಾಡೋದು ಚಲೋ ನಾವು ಮೊದಲು ಇವನ್ನ ರಿಕ್ ಮಾಡ್ಬೇಕು ಅವನು ನಾಟಕ ಅಂದ್ರ.
ಮತ್ ಯಾರಿಗೂ ಹೇಳ್ಬಾರ ಅಂತ ಹೇಳಿ ಎರಡು ಸ್ಟಾರ್ ಕೊಡ್ಸ್ಯಾನವ.
ನಿನಗೇನಾಗಿತ್ತು? ಸ್ಟಾರ್ ಕೊಡ್ಸಿರೋದು ಹಂಗ ಬಿಟ್ಬಿಡವ ಹುಚ್ಚ ಹಿಡ್ಸ್ಕೊಂಡ.
ಇಲ್ಲಪ್ಪ, ಹೇಳಿನಲ್ಲ ನಿಂಗೂ ಈಗ
ನೀನ್ ಕುಡಿಬೇಡ ಅಂತ ಹೇಳಕ್ ಬರುತ್ತೆ ನಿನಗ.
ಹೇಳಿನಪ್ಪ ನಾ ಇಲ್ಲಿ ಯಾವ ದವಾಖಾನಿ ಬರ್ತಾವ ಅಂತ ಹೇಳ.
ಯಾರ ಸ್ಟಾರ್ ಕೊಡ್ಸಾನ ಗಪ್ಪ ಆಗ್ಬಿಟ್ಟ ನೀವ.
ಹಾ ರೀ
ಇಲ್ಲ, ಅದೇ ದವಾಖಾನಿಗೆಲ್ಲ ಹೋಗಿದ್ದಲ್ಲ, ಡಾಕ್ಟರ್ ಇರಾಕಿಲ್ಲವ.
ಕುಂಡ್ರಲೇ ಬಾಯಿ ಮುಚ್ಚಲೆ ಹುಚ್ಚ ಹಿಡ್ಸ್ಕೊಂಡ ನೋಡ ಆತ ನೋಡು ನೀನ್ ಹೆಂಡತಿ.
ಬರ್ತಾ ಬರ್ತಾ ಡಾಕ್ಟರ್ ಇರಾಕಿಲ್ಲ ಅವ. ಈಗ ಹಾಗೆ ನಾನು ಹೊಡ್ಕರ ಕಡಿಮೆ ಆಗಿತ್ತು.
ಮುಚ್ಚಪ್ಪ ಬಾಯಿ ಮುಚ್ಚನ್ ಸಾಕ್.
ಈಗ ನಿಲ್ಲಿಗೆ ತಾಲೀಮ್ ಬೇಕಾದಾಗ ಬಡೋದು,
ಹಾ ಬಿತ್ತಲ್ಲ ನೈಂಟಿ ಬಿತ್ತು, ಮತ್ ಇನ್ನೇನು ವೈಟ್ ಕಟ್ ಯಾಕೆ ಬರೋದು
ಹಾ ರೀ.
ಬೇಕಾದಾಗ ಬಡೋದು ಈಗೇನು ಆರಾಮ.
ಏ ನಾಟಕ ಆಕೈತು, ಕುರುಕ್ಷೇತ್ರ ಆಕೈತು, ರಾಮಾಯಣ ಆಕೈತು, ನನಗ ಒಂದು ತಿಳಿವಾತ.
ನೋಡು ಮಧ್ಯಾಹ್ನ.
ಏ ಆತದ ದೌಡ್ ಬಾ, ಏ ದೌಡ್ ಬಾರ.
ಇಲ್ಲೇ ಟೈಮ್ ಆದ್ರ
ಪ್ಯಾಂಟ್ ಒಂದು ಇಲ್ಲೇ ಹಾಕ್ಬಿಡ್ತಾರ. ಕಡೆ ಆದ್ರೆ ಸ್ವಲ್ಪ
ಬಂದೆ ಬಂದೆ ನೋಡ್ರಿ, ಈಗ ಸಾಡಿ ಹಾಕೊಂಡ್ ಬಂದೆ ಸೋಮಣ್ಣ.
ಈಗ ಬರಬ್ಬರ
ಹಾ
ಹ್ಮ್ ಹಾ ಹಾ ಏ
ದ್ರೌಪದಿ ವಸ್ತ್ರಾಪಹರಣ.
ನಡಿ ನಡಿ ನಡಿ.
ಎಲ್ಲಿ
ಈ ಕಡೆ ನೋಡ್ ಮಾತಾಡ್.
ಏನು?
ಅಯ್ಯಯ್ಯೋ, ಮತ್ತು ಹಾಕೊಂಡ ಬಂದ. ಇವ್ ಹೇಳಿದ್ದೆ ಸೋಮಣ್ಣ, ನಿಮ್ಗೆ ಹೇಳಿದ್ದೆ ತುಮ್ಸ ಎಲ್ಲಿ ಟೂನ್ ಕರ್ಕೊಂಡ್ ಹೋದಿ ಹೇಳಿದ್ದೆ, ನೀನ್ ಮತ್ತು ಕುಡ್ದ ಬರ್ತಾನ.
ಏ ಇಲ್ಲ,
ಯವ್ವ, ನಾ ಹೇಳಿದ್ದೆ ಬೇ, ಎಲ್ಲಾ ಹಾಳ್ ಮಾಡಿಟ್ಟ ನೋಡೀಗ.
ಏನ್
ಗುಳಿಗೆ
ನಂಗ್ ಗೊತ್ತಿದ್ದ ಇವ ಹಿಂಗ ಮಾಡ್ತಾನಂತ ಬಿಡ್ಬೇ.
ಮಾಡ್ದ?
ಇಲ್ಲೇ ಒಂದ್ ರಾಮಾಯಣ ಆಗಾಕೈತಿಪ್ಪ ಇದ.
ಒಟ್ಟ ಉಪಾಯ ಇಲ್ಲ ಅವ. ತಮ್ಮ, ಈ ಹುಡುಗದ ಬುದ್ಧಿ ಅಂತ ನನಗ್ ಗೊತ್ತಾತಿ. ಆದ್ರ ಬೆಲೆ ಹೆಣ್ ನೋಡಾಕ್ ಹೋದ ಹಿರಿಯರ್ ಎಲ್ಲಾರು ಹೇಳಿದ್ರ ಕುಡಿಬ್ಯಾಡ ಅಂತ ಹೇಳಿ, ಅಂದ್ರ ಕೇಳಿಲ್ಲ ಅವ. ನಿಂದ್ರತಾನ ಅದು ಕುಡುಗ್ ಬಂದ.
ಇವ್ ಹೆಣ್ಣು ನೋಡಾಕ್ ಬಂದ್ ಓದಾಕ್ ಕೂಡ ಹೋದಾರಿವ.
ಸುಳ್ಳು ಆತ ಬಿಡಪ್ಪ.
ಯಪ್ಪ, ಏನ್ ಹೇಳ್ತಾರ ಅದನ್ನ? ಅವಲಕ್ಕಿ ಒಳಗ್ ಚಾ ಹಾಕ್ ಕುಡ್ದ ನಾವ್ ಅವಾಗೂ.
ಮತ್ತ ಮತ್ತೇನ್ ಮಾಡಿ ಗೊತ್ತನ? ಆ ಕಡೆ ಒಂದ್ ಈ ಕಡೆ ಒಂದ್ ಆ ಕಡೆ ಒಂದ್ ಈ ಕಡೆ ಹೇಳ್ತಾರೆ. ಹುಡುಗಿನ ಗಂಟು ಮಾಡಿನ್ಯ.
ಹೌದು, ನೀನ ಮಾಡಿದಿ.
ಹಾ, ಗೊತ್ತಾತವಳ ಗೊತ್ತಾತೆ.
ಏ ನೀನು ಕಾಗದಿರ್ತಲ್ಲ, ಯಾರು ಗೊತ್ತೈತಿ ನಿನಗ?
ಹಾ,
ಬಾಯ್ ಮುಚ್. ನೀನ ಸುಳ್ಳು ಮಾಡಿದ್ದಕ್ಕೆ ಇಷ್ಟೆಲ್ಲ ನನ್ ಮದ್ವೆ ಆತಿಲ್ಲ.
ಆಯ್ತು.
ನಾನು ಚಲೋ ಮನೆಗ್ ಹೋಗ್ತಿದ್ದೆ.
ಅಯ್ಯೋ ಅಯ್ಯೋ
ಏನ್ ಬೇ, ಏನ್ ನೀ ಮಾಡಿಟ್ಟಿದ್ ರಾಡಿ ನೋಡಿದ?
ಏನ್ ಮಾಡ್ದ ಮಾಡ್ತೀನಿ ಬಾಡ್ಯಾ ದಶಿಂದಾಗ ಜೀವ ಮರಗಾಕತ್ತಿ ಮೇಲೆ ಇಂತ ಇನ್ನಾಗಿ ಬಿಡಬೇಡ.
ಅಲ್ಲ, ಇವಂದು ನೋಡಿ ಜೀವ್ ಮರ್ಗಾಕ್ ಹೋಗಿ ನನ್ ಹಂತಕಿನ್ ಜೀವನ ಹಾಳ್ ಮಾಡಿಲ್ಲ. ನಿಂಗ್ ಬುದ್ಧಿ ಇಲ್ಲ? ನಿನ್ ಮಗ ಇದ್ರನು ಹಿಂಗ ಮಾಡ್ತಿದ್ದಿ?
ಏನ್ ಮಾಡ್ದೆ? ಎತ್ತ ಕೇಳ್ದವಾಗ ಎತ್ತ ಕೇಳ್ದವ ನಾನು ನನಗ ಹುಟ್ಟಾಕಾನ.
ಅಲ್ಲ, ನನ್ ಜಗಕ್ ನಿನ್ ಮಗ ಇದ್ರ ನೀ ಹಿಂಗ ಮಾಡ್ತಿದ್ದಿ?
ಏನ್ ಮಾಡ್ದವ?
ಏ ಈಗ ನಾಟಕ ಮಾಡಿ ಬರ್ರಿ,
ಏ ಏನ್ ಯಾರ ಏ ನಾನು ಕುಡುಕಿರ್ಬೋದು, ನಿನ್ ಬಲ್ ಬಂದ್ ಏನಾರ ಬಡಿದು ಹೊಡಿದು ಬರ್ತೇನೆ ನಾನು.
ಹಾ,
ತಗೊಂಡ್ ಏನ್ ಮಾಡ್ಲಿ ಹೇಳ್ ನೋಡೋಣ.
ಆ
ಯಾವಾಗ ನೋಡ್ತಿ ಯಾವಾಗ ಕುಡದ್ ಕುಡದ್ ಬರ್ತಿ. ಒಂದ್ ಸುಖ ಅನ್ನಲ್ಲ, ಒಂದ್ ದುಃಖ ಅನ್ನಲ್ಲ.
ಏ ತಮ್ಮ, ಇಬ್ರು ಕೂಡಿ ಏನ್ ಮಾಡ್ರಿ? ಹೋಗೋಣ ನಾವ.
ನಾವ್ ಬರ್ರಿ ಹ್ಞೂ ಬರ್ರಿ.
ನಡ್ರಿ.
ಏ ಅಲ್ಲಿ ಹಂಗ ಮಾಡ್ಬೇಡ ಬಾಲಿ.
ಈಗೇನ್ ಬರಕಿಲ್ಲೋ?
ಬರಲ್ಲ ಹೋಗ್ನ.
ಬಾ ಹೇಳ್ತೇನೆ ಬಾಣ.
ಅವನ್ ಬಾಯಿ ಮುಚ್ಚಲೆ, ಬಾಯ್
ಏನ್ ಬೇ ಅಣ್ಣ ನೋಡಿವ.
ನಡಿ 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 ನಡಿ
ಬಾಯಿ ಕಟ್ಕೊಂಡು ನಡಿ, ಅವ್ನ್ ಬಾಯಿ ಕಟ್ಕೊಂಡು ನಡಿ ನಡಿ ನಡಿ.
ನಡಿ
ಏನ್ ಬಿಡ್ರಿ, ಹಿಂಗ ಮಾಡ್ತಾನೆ ಎಲ್ಲಾ ಕಡೆ.
ಮಾಸ್ತರ್ ಬಂದ್ ಕುಂತಾನು, ಓ ಮಾಸ್ತರ್ ಬಂದ್ ಕುಂತಾನು, ನಮಗ ಆದ ಹತ್ತೈತಿ.
ನಡಿ ನಡಿ ನಡಿ
ಆಡ್ಬೇಡ ಆಡ್ಬೇಡ, ಏನು ಹೋಗುದಲ್ಲ.
ಹೋಗ್ ನೀ ಮುಂದ್ ಹೋಗ್, ವಾಸನೆ ಬರತೈತ್ ನಿಂದ.
ಏ ಆ.
ನಡಿ.
ಏ ಗುಳಿಗೆ ವಾಸ ಅದ, ಗುಳಿಗೆ ವಾಸ, ಗುಳಿಗೆ ವಾಸ.
ಏ ತಲೆ ಕಟ್ಕೊಂಡು ಮಾಡಕ ಬಿಡು ನಾಟಕ.
ಬಿಡ್ಬೇ, ನೀನ ಮಾಡಿದ್ರ ಅಡಿ.
ಏ ನನ್ ಮಾತ್ ಕೇಳಿಲ್ಲ.
ಏನ ಮಾಡ್ದವ? ಅಯ್ಯವ್ವ.
ಏ
ಬಾಯಿ ಮುಚ್ಕೊಂಡ್ ಬಾಯ್.
ಒಂದು ಮಾತ್ ಕೇಳ ಇಲ್ಲ.